ಚೈತ್ರಾಗೆ ಸುಳ್ಳಿ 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 ಎಂದು ಕರೆದು ಅವಮಾನ ಮಾಡಿದ rajath ಕಿಶನ್.
ಸುಳ್ಳಿ ಸುಳ್ಳಿ ನೀನ್ ಅದಕ್ಕೇನೆ ಪೆಟ್ಟೊಡಿತೀನಿ.
ಯಾಕೆ ಅಫೆಂಡ್ ಆಗ್ತಿದ್ದೀರಾ? ಕೂಲ್.
ನಿಜ ಮಾತಾಡು.
ಕೋಪ ಬರ್ಯಾ?
ಸುಳ್ಳಿ ಸುಳ್ಳಿ
ಟಾಸ್ಕ್ನಲ್ಲಿ ಝೀರೋ ಎಂದ ವೈಲ್ಡ್ ಕಾರ್ಡ್ ಸ್ಪರ್ಧಿಗೆ ತಿರುಗೇಟು ಕೊಟ್ಟ ಫೈರ್ ಬ್ರ್ಯಾಂಡ್.
ಝೀರೋ. ನೀವು ಮಾತಾಡ್ಕೊಂಡೆ ಮನೆಗೆ ಹೋಗ್ರಿ, ಇರೋರು ಆಡ್ಕೊಂಡಾದ್ರು ಗೆಲ್ಲಿ.
ಮೊದಲನೇ ದಿನ ಬಂದಿದ್ರು ಐದೇ ದಿನಕ್ಕೆ ಲಗೇಜ್ ಹಿಡ್ಕೊಂಡು ಹೋಗ್ತಿದ್ರಿ.
ಆಹಾ,
ಐವತ್ ದಿನ ಕಳೆದ್ಮೇಲೆ ಬಂದಿದ್ದೀರಿ, ಅದಕ್ಕೆ ಅದೃಷ್ಟ ಮಾಡಿದ್ದೀರಿ.
ಮಾತಿಗೆ ಮಾತು, ಕೌಂಟರ್ಗೆ ಎನ್ಕೌಂಟರ್. ಹಾವು ಮುಂಗುಸಿಯಾದ್ರ rajath Chaithra.
ಐವತ್ ದಿವಸ ಆಗಿ ಬಂದಿರೋದು ನಿಮ್ಮ ಅದೃಷ್ಟ. ಸ್ಟಾರ್ಟಿಂಗ್ ಅಲ್ಲೇ ಬಂದಿದ್ರೆ ಅಂದ್ರೆ ನೀವು ನಾಲ್ಕನೇ ವಾರ ಕಳ್ಸ್ಬಿಟ್ಟಿರ್ಬೇಕು.
ನೀವ್ ಹೇಳ್ದಂಗೆ ಆಡೋರ್ ಮಾತ್ರ ಬರ್ಬೇಕು.
ನಾನೇ ಹೇಳ, ಆಡೋರು ಮಾತ್ರ ಬರ್ಬೇಕು ಅಂತ.
ಹಿಂಗೆ ಹಿಂಗ
ಸುಳ್ಳು ಹೇಳ್ಬೇಡ.
ಬಿಗ್ ಬಾಸ್ ಸೀಸನ್ ಹನ್ನೊಂದರ ಗ್ರ್ಯಾಂಡ್ ಫಿನಾಲೆ ಇನ್ನೇನು ಸಮೀಪಿಸ್ತಾ ಇದೆ. ಮನೆಯ ಸ್ಪರ್ಧಿಗಳು ಫುಲ್ ಅಲರ್ಟ್ ಆಗಿ ಆಡ್ತಿದ್ದಾರೆ. ಕ್ಯಾಪ್ಟನ್ ಪಟ್ಟ ಕೂಡ ಬದಲಾವಣೆಯಾಗಿದ್ದು ಭವ್ಯ ಗೌಡ ಬಳಿಕ rajath ಕ್ಯಾಪ್ಟನ್ ಆಗಿದ್ದಾರೆ. ಇಂದಿನ ಪ್ರೋಮೋ ರಿಲೀಸ್ ಆಗಿದ್ದು ಚೈತ್ರಾ ಹಾಗೂ ನಾಯಕ rajath ಮಧ್ಯೆ ಸಖತ್ ಟಾಕ್ ವಾರ್ ನಡೆದಿದೆ.
ಮೊದಲನೇ ದಿನ ಬಂದಿದ್ರು ಐದೇ ದಿನಕ್ಕೆ ಲಗೇಜ್ ಹಿಡ್ಕೊಂಡು ಹೋಗ್ತಿದ್ರಿ.
ಆಹಾ,
ಐವತ್ ದಿನ ಕಳೆದ್ಮೇಲೆ ಬಂದಿದ್ದೀರಿ, ಅದಕ್ಕೆ ಅದೃಷ್ಟ ಮಾಡಿದ್ದೀರಿ.
ಐವತ್ ದಿವಸ ಆಗಿ ಬಂದಿರೋದು ನಿಮ್ಮ ಅದೃಷ್ಟ. ಸ್ಟಾರ್ಟಿಂಗ್ ಅಲ್ಲೇ ಬಂದಿದ್ರೆ ಅಂದ್ರೆ ನೀವು ನಾಲ್ಕನೇ ವಾರ ಕಳ್ಸ್ಬಿಟ್ಟಿರ್ಬೇಕು.
ಹೌದು, ಮನೆಯ ಖಳನಾಯಕ ಆಗಿರುವ wild card entry Rajath grand ಫಿನಾಲೆಗೆ ತಲುಪಲು ಅರ್ಹತೆ ಇಲ್ಲದ ಐವರು ಸ್ಪರ್ಧಿಗಳಿಗೆ ಟಿಕೆಟ್ ಟು ಹೋಮ್ ಫಲಕ ಕೊರಳಿಗೆ ಹಾಕಬೇಕು ಅಂತ ಬಿಗ್ ಬಾಸ್ ಆದೇಶ ಮಾಡ್ತಾರೆ. ಬಿಗ್ ಬಾಸ್ ಹೇಳ್ತಿದ್ದಂತೆ rajath ಅವರು ಸಖತ್ ಖುಷಿಯಲ್ಲಿ ಡ್ಯಾನ್ಸ್ ಮಾಡುತ್ತಾ ಐವರು ಸ್ಪರ್ಧಿಗಳ ಕೊರಳಿಗೆ ಟಿಕೆಟ್ ಟು ಹೋಮ್ ಫಲಕ ಹಾಕಿದ್ದಾರೆ.
ಮನೆಯ ಖಳನಾಯಕ rajath ಈ ಫಿನಾಲ್ ತಲುಪಲು ಅರ್ಹತೆ ಇಲ್ಲದ ಐದು ಸದಸ್ಯರಿಗೆ ಟಿಕೆಟ್ ಟು ಹೋಮ್ ಫಲಕಗಳನ್ನು ತೊಡಿಸಬೇಕು.
ಹನುಮಂತು, ಚೈತ್ರಾ, ಗೌತಮಿ, ಭವ್ಯ ಗೌಡ ಹಾಗೂ ಮೋಕ್ಷಿತಾ ಅವರ ಕೊರಳಿಗೆ rajath ಅವರು ಬೋರ್ಡ್ ಅನ್ನ ನೇತು ಹಾಕಿದ್ದಾರೆ. ಅಂದ್ರೆ ಈ ಐದು ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆಗೆ ಹೋಗುವ ಅರ್ಹತೆ ಇಲ್ಲವೆಂದು ಹೇಳಿದಂತೆ ಆಗಿದೆ. ಇನ್ನು ಈ ವೇಳೆ rajath ಹಾಗೂ ಚೈತ್ರಾ ಮಧ್ಯೆ ಸಖತ್ ಮಾತಿನ ಸಮರ ನಡೆದಿದ್ದು ಎಲ್ಲರ ಗಮನ ಸೆಳೆದಿದೆ.
ನಮ್ ಬಾಸ್ ಟಾಸ್ಕಲ್ ಝೀರೋ. ನೀವು ಮಾತಾಡ್ಕೊಂಡೆ ಮನೆಗೆ ಹೋಗ್ರಿ, ಇರೋರು ಆಡ್ಕೊಂಡಾದ್ರು ಗೆಲ್ಲಿ.
ನೀವ್ ಹೇಳ್ದಂಗೆ ಆಡೋರ್ ಮಾತ್ರ ಬರ್ಬೇಕು.
ನಾನೇ ಹೇಳ, ಆಡೋರು ಮಾತ್ರ ಬರ್ಬೇಕು ಅಂತ.
ಹಿಂಗೆ ಹಿಂಗ
ಚೈತ್ರಾ ವಿರುದ್ಧ ಉರಿದು ಬಿದ್ದ rajath, ನೀವು ಟಾಸ್ಕ್ ನಲ್ಲಿ ಝೀರೋ ಆಗಿರ್ತೀರಿ, ಮಾತನಾಡಿಕೊಂಡು ಮನೆಗೆ ಹೋಗಿ, ಇಲ್ಲಿರುವವರು ಆದ್ರೂ ಆಡಿಕೊಂಡು ಫೈನಲ್ ಗೆಲ್ಲಲಿ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಟಾಂಗ್ ಕೊಟ್ಟ ಚೈತ್ರಾ, ಮೊದಲನೇ ದಿನವೇ ನೀವು ಬಿಗ್ ಬಾಸ್ ಮನೆಗೆ ಬಂದಿದ್ರೆ ಐದೇ ಐದು ದಿನಕ್ಕೆ ವಾಪಸ್ ಹೋಗ್ತಾ ಇದ್ರಿ, ಐವತ್ತು ದಿನ ಕಳೆದ ಮೇಲೆ ಬಂದಿದ್ದೀರಿ, ಅದಕ್ಕೆ ನೀವು ಅದೃಷ್ಟ ಮಾಡಿದ್ದೀರಿ ಅಂತ rajathಗೆ ಹೇಳಿದ್ದಾರೆ.
ಝೀರೋ. ನೀವು ಮಾತಾಡ್ಕೊಂಡೆ ಮನೆಗೆ ಹೋಗ್ರಿ, ಇರೋರು ಆಡ್ಕೊಂಡಾದ್ರು ಗೆಲ್ಲಿ.
ಮೊದಲನೇ ದಿನ ಬಂದಿದ್ರು ಐದೇ ದಿನಕ್ಕೆ ಲಗೇಜ್ ಹಿಡ್ಕೊಂಡು ಹೋಗ್ತಿದ್ರಿ.
ಆಹಾ.
ಐವತ್ ದಿನ ಕಳೆದ್ಮೇಲೆ ಬಂದಿದ್ದೀರಿ, ಅದಕ್ಕೆ ಅದೃಷ್ಟ ಮಾಡಿದ್ದೀರಿ.
ಐವತ್ತು ದಿನ ಆದ್ಮೇಲೆ ಬಂದಿದ್ದೇನೆ ಅಂದ್ರೆ ಅದು ನಿಮ್ಮ ಅದೃಷ್ಟ, ನಾನು ಆರಂಭದಲ್ಲೇ ಬಂದಿದ್ದೆ ಅಂದ್ರೆ ನಿಮ್ಮನ್ನ ಈಗಾಗ್ಲೇ ಮನೆಗೆ ಕಳಿಸ್ಬಿಡ್ತಿದ್ದೆ ಅಂತ rajath ತಿರುಗೇಟು ಕೊಟ್ಟಿದ್ದಾರೆ. ಈ ಮಧ್ಯೆ ಇಬ್ಬರ ಮಧ್ಯೆ ಬಿಗ್ ಟಾಕ್ ವಾರ್ ನಡೆದಿದ್ದು ಚೈತ್ರಾ ಅವರನ್ನ ಸುಳ್ಳಿ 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 ಅಂತ rajath ಅವರು ಕರೆದು ಕಿಚಾಯಿಸಿದ್ದಾರೆ. ಇಬ್ಬರು ಪರಸ್ಪರ ಬೈದಾಡಿಕೊಳ್ಳುವಾಗ ಉಳಿದ ಸ್ಪರ್ಧಿಗಳು ಕುಳಿತು ನಕ್ಕು ಎಂಜಾಯ್ ಮಾಡಿದ್ದಾರೆ. ಒಟ್ನಲ್ಲಿ ಒಂದಂತೂ ನಿಜವಾಗಿದೆ, ಟಾಸ್ಕ್ ನಲ್ಲಿ ಮನೆಯ ಖಳನಾಯಕ rajath ಟಿಕೆಟ್ ಟು ಹೋಮ್ ಫಲಕ ಹಾಕಿದವರಲ್ಲಿ ಒಂದು ವಿಕೆಟ್ ಉರುಳೋದು ಪಕ್ಕಾ ಆಗಿದೆ. ಆದ್ರೆ ಮನೆಯಿಂದ ಹೊರ ಬರೋದು ಯಾರು ಎಂಬುದು ಮಾತ್ರ ಈ ವಾರದ ಕುತೂಹಲವಾಗಿದೆ.